ಫ್ಲೆಕ್ಸು
ಮಟ್ಟಿಕಲ್
ಮಟ್ಟಿಕಲ್ಲದ್ದು ಸತೀಶ್ ಪೂಜಾರಿ ಅವ್ರನ್ನ ವಶಕ್ಕೆ ಪಡೆದು ಮಾಡಿದ್ವಿ.
ಅರೆಸ್ಟ್ ಆಗಿದ್ರು. ಇಂಟೆನ್ಷಲಿ ಮಾಡ್ತಿದೆ ಸರ್ಕಾರ ಅಂತ ಅಧಿಕಾರಿಗಳನ್ನು ಬಳಸ್ಕೊಂಡು.
ಇಂಟೆನ್ಸಲಿ ಮಾಡ್ತಾ ಇದ್ದಾರೆ ಸರ್ಕಾರ.
ಯಾರು ಹೇಳಿದಾರ? ಅಲ್ಲ, ಅವ್ನಿಗೆ ಅವ್ನಿಗೆ ಬೇರೆ ಕೆಲಸ ಇಲ್ಲೇನ?
ಬಿಜೆಪಿ
ಅಲ್ಲ, ಫ್ಲೆಕ್ಸ್ ಹಾಕೋದು ಅಲ್ಲೇ ಬೇಕೇನ? ಬಾ ನಮ್ಮ ಮನೆ ಮುಂದೆ ಹಾಕಿ, ನಮ್ಮ ಮನೆ ಮುಂದೆ ಹಾಕುವ ಹೋಗಿ ಅಲ್ಲಿ ಮುಸ್ಲಿಂ ಮನೆ ಮುಂದೆ ಹಾಕ್ಬೇಕಾ? ಬೇರೆ ಕೆಲಸ ಇಲ್ಲ. ಎಲ್ಲರ ಪಾಪ ಒಬ್ಬರು ಮುಸ್ಲಿಂ ಎಲ್ಲರ ಇದ್ದಿದ್ರೆ ಅದನ್ನು ದೊಡ್ಡ ರಂಪ ರಾಡಿ ಮಾಡ್ತಿದ್ರಪ್ಪ. ಯಾರು ಒಬ್ಬರ ಮುಸ್ಲಿಮ್ಸು ಅಲ್ಲಿ ಒಬ್ಬರೂ ಇಲ್ಲ. ಇವ್ರು ಕಾಯ್ತದಾರ ಅಲ್ಲಿ ಮುಸ್ಲಿಮ್ಸ್ ಬರಲಿ ಬರಲಿ ಅಂತಂದು. ಇದು ಬೇಕಾ? ಬಂದು ಬರಲಿ ನಮ್ಮ ಪಾರ್ಕಿಗೆ ಯಾಕೆ ಹೇಳಿ, ಈ ಕಡೆ ಯಾಕೆ? ಹಾಂ, ಅಲ್ಲ ನೀನು ಹೇಳಪ್ಪ.
ಮಟ್ಟಿಕಲ್ಲಲ್ಲಿ ಹಾಕಿದ್ರು ಸರ್ ಅವರು. ಎಲ್ಲ ಮುಸ್ಲಿಂ ಮುಸ್ಲಿಂ ಏರಿಯಾದಾಗೆಲ್ಲ ನಿಮ್ಮ ಮಿಲ್ ಬಾಜುನ ಐತೆ ಸರ್.
ಮಟ್ಟಿಕಲ್ಲಂದ್ರೆ ನೀನು ನೋಡಿಯಾ ಮಟ್ಟಿಕಲ್ಲು ಎಲ್ಲೈತಿ? ಮಟ್ಟಿಕಲ್ಲು ಎಲ್ಲೈತಿ ನೋಡಿಯಾ? ಹಾಂ, ಅಲ್ಲಿ ಇಬ್ಬರು ಅದಾರ, ಅಲ್ಲಿ
ಹಾಂ, ಒಳಗೆ ಹಾಕಿದಾರೆ ಸರ್. ಹಾಂ ಹಾಂ
ಇಬ್ಬರು ಅದಾರ. ಅಲ್ಲ, ಬ ಎಲ್ಲ ಕಡೆ ಅದು ಇವ್ನು ಯಾಕೆ ಹೋಗ್ಬೇಕು? ಇವ್ನು ಯಾವ ಏರಿಯಾದನು? ಇವ್ನು ಯಾವ ಏರಿಯಾದನಪ್ಪ?
ಕೆ ಟಿ ಸಿ
ಹ್ಞೂ, ಆ ಅದು ಆ ಮುಸ್ಲಿಂ ಹಬ್ಬದ ದಿವಸನೇ ಮ ಗಣಪನ ಬಿಡ್ಬೇಕ? ಅವ್ರ ಮಸೀದಿ ಮಗ್ಲಾಗ ಗಣಪನ ಇಡ್ಬೇಕ? ಅಲ್ಲೇ ಕೇಕಿ ಹೊಡಿಬೇಕ?
ಏನು ಮನವಿ ಮಾಡ್ಕೋತೀರಿ ಸರ್, ಏನು ಹೇಳ್ತೀರಿ ಬಗ್ಗೆ?
ಮನವಿ ಮಾಡ್ಕೊಳೋದೆಲ್ಲ ಒಳಗೆ ಹಾಕಿಸ್ತಾನೆ ಅಷ್ಟೇ.
ಊರಾಗೆಲ್ಲ ತಣ್ಣಗೆ ಶಾಂತಿ.
ತಣ್ಣಗೆ ನೆಮ್ಮದಿಯಾಗಿರ್ಬೇಕು. ಎಲ್ಲರ ಕಾಲು ಕೆರೆದು ಜಗಳ ಮಾಡಿದರೆ ಸುಮ್ಮನೆ ಇರಲ್ಲ ನೋಡಿ.
ಯಾರಾರ ಮಾಡಲಿ, ಯಾರಾರ ಮಾಡಲಿ, ಯಾರಾರ ಮಾಡಲಿ, ಅವರಾರ ಮಾಡಲಿ, ಇವ್ರು.
ಹಾಂ, ಮುಸ್ಲಿಮ್ ಆಗಲಿ ಹಿಂದೂಗಳಾಗಲಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಅಣ್ಣ ತಮ್ಮರಂತ ಜೀವನ ಮಾಡ್ತಿದಾರೆ, ಬಾಳೆ ಮಾಡ್ತಿದಾರೆ, ದಿನನಿತ್ಯ ಮಕ್ ಮಕ್ಕ ನೋಡ್ತಿದಾರೆ. ಅದನ್ನು ಹಾಳು ಮಾಡೋದು ಬೇಡ. ಏನು ತೊಂಬತ್ನಾಲ್ಕರಿಂದ ಅದನ್ನು ನಾವು ನೋಡೋದು ಬೇಡ, ಮತ್ತು ಮರು ಕಲ್ಪಿಸ್ಬಾರ್ದು. ಆ ರೀತಿ ನಾವು ಏನದಾರಲ್ಲ ಎಲ್ಲರೂ ಸೇರಿ ಅನ್ಯೋನ್ಯವಾಗಿ ಅದಾರ, ಅನ್ಯೋನ್ಯವಾಗಿ ಮಾಡ್ಕೊಂಡು ಹೋಕಾರ. ಯಾಕೆ ಬೇಕು ಇವು? ಇದ್ರಾಗಿಂದ ರಾಜಕೀಯ ಬೇಳೆ ಬೆಳೆ ಬೇಸ್ಕೊಳೋದು ಬೇಡ. ಹ್ಞೂ.
ಈ ಬೋವಿ ನಿಗಮದ ಅಧ್ಯಕ್ಷರು ಹಣಕ್ಕೆ ಏನೋ ಲಂಚಕ್ಕೆ ಬೇಡಿಕೆ.